ಸವಣೂರು ವಿದ್ಯಾರಶ್ಮಿ ವಿದ್ಯಾಲಯದ ವಾರ್ಷಿಕೋತ್ಸವ ಸಂಭ್ರಮರಶ್ಮಿ ಶೀಂಟೂರು ನಾರಾಯಣ ರೈ ತೆರೆದ ಸಭಾಂಗಣದಲ್ಲಿ ನಡೆಯಿತು. ಪುತ್ತೂರು ವಿವೇಕಾನಂದ ಕಾಲೇಜಿನ ನಿವೃತ್ತ ಪ್ರಾಂಶುಪಾಲ ಡಾಕ್ಟರ್ ಎಚ್ ಮಾಧವ ಭಟ್ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ಪೇಟೆ ಪಟ್ಟಣದಲ್ಲಿ ಸಿಗುವಂತಹ ಉನ್ನತ ಮಟ್ಟದ ಶಿಕ್ಷಣ ಈ ಹಳ್ಳಿಯ ವಿದ್ಯಾರ್ಥಿಗಳಿಗೆ ದೊರೆಯುವಂತಾಗಲು ಕಾರಣಕರ್ತರಾದ ಶೀಂಟೂರು ನಾರಾಯಣ ರೈಯವರನ್ನ ಇವತ್ತು ನಾವು ಸ್ಮರಿಸಬೇಕು. ಅವರ ಕನಸನ್ನ ನನಸಾಗಿಸಿ ಶಿಕ್ಷಣ ಸಂಸ್ಥೆಗಳಿಗೆ ಆಧುನಿಕ ಸ್ಪರ್ಶವನ್ನ ನೀಡಿದವರು ಸವಣೂರು ಸೀತಾರಾಮ ರೈಯವರು. ವಿದ್ಯಾರಶ್ಮಿ ಶಿಕ್ಷಣ ಸಂಸ್ಥೆ ಅತ್ಯಂತ ಸುರಕ್ಷಿತವಾಗಿರುವುದರಿಂದ ಪರ ಊರಿನಿಂದಲೂ ಪೋಷಕರು ತಮ್ಮ ಮಕ್ಕಳನ್ನ ಕಳುಹಿಸುತ್ತಿದ್ದಾರೆ. ನಮ್ಮ ಮಕ್ಕಳನ್ನ ಕೌಶಲ್ಯ ಭರಿತರಾಗಿ ಮೌಲ್ಯಭರಿತರಾಗಿ ಮಾಡಿದಾಗ ನಮ್ಮ ದೇಶ ವಿಶ್ವಗುರುವಾಗುತ್ತದೆ ಎಂದರು. ಬಳಿಕ ವಿದ್ಯಾರಶ್ಮಿ ಸಮೂಹ ಶಿಕ್ಷಣ ಸಂಸ್ಥೆಗಳ ಸಂಚಾಲಕ ಸವಣೂರು ಕೆ ಸೀತಾರಾಮ ರೈಯವರು ಮಾತನಾಡಿ ಶಿಕ್ಷಣ ಸಂಸ್ಥೆಯ ಉದ್ದೇಶವನ್ನ ಸಾರಿದ್ರು. ಇದೇ ಸಂದರ್ಭದಲ್ಲಿ ಸಾಧಕ ವಿದ್ಯಾರ್ಥಿಗಳನ್ನ ಗೌರವಿಸಿ ಸನ್ಮಾನಿಸಲಾಯಿತು. ಸಭಾ ಕಾರ್ಯಕ್ರಮದ ಬಳಿಕ ಸಂಸ್ಥೆಯ ವಿದ್ಯಾರ್ಥಿಗಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಿತು. ಇನ್ನು ಈ ಕಾರ್ಯಕ್ರಮದಲ್ಲಿ ವಿವಿಧ ಸಂಸ್ಥೆಗಳ ಮುಖ್ಯಸ್ಥರು, ಪದಾಧಿಕಾರಿಗಳು, ಅಧಿಕಾರಿಗಳು ಭಾಗಿಯಾದರು.
ಒಂದು ಶಿಕ್ಷಣ ಸಂಸ್ಥೆಯನ್ನು ನಡೆಸೋದಕ್ಕೆ ಕಂಕಣಬದ್ಧರಾಗಿರುವಂತಹ, ಅಷ್ಟು ಮಾತ್ರವಲ್ಲದೇನೆ ಕಾಲಕ್ರಮೇಣ we need a lot of young blood, we need to add a lot of dimensions ಅನ್ನೋದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಮಗಳನ್ನು ಅಳಿಯನನ್ನು ಮನಸ್ಸಿದ್ದೋ ಮನಸ್ಸಿಲ್ಲದೆಯೋ ಎಳೆದುಕೊಂಬಂದು ಇಲ್ಲಿಗೆ ಅವರನ್ನೂ ಸೇವಾ ತತ್ಪರರನ್ನಾಗಿ ಮಾಡಿರುವಂತಹ ಈ ಸಂದರ್ಭದಲ್ಲಿ ನಾನು, ನೀವು ಎಲ್ಲರೂ ಕೂಡ ಅವರ ಸ್ಮರಣೆಯನ್ನು ಮಾಡುತ್ತಾ ಅವರಿಗೆ ನಮ್ಮ ಕೃತಜ್ಞತೆಯನ್ನು ಸಲ್ಲಿಸಬೇಕು.
ಮಾಡಿರುವಂಥ ಸಾಧನೆಗೆ ಇವತ್ತು ಅವರಿಗೆ ಗೌರವ ಸಲ್ಲಿಸಿದ್ದಾರೆ. ಅದನ್ನು ನೋಡಿದ್ರೆ ಇನ್ನಷ್ಟು ಹೆಮ್ಮೆ. ಇದು ಆರೋಗ್ಯಕ್ಕೂ ಒಳ್ಳೆಯದು. It builds discipline in life. ಒಂದು ಬರೀ ಜಾಕ್ ಕೂತ್ಕೊಂಡು ಓದ್ತಾ ಇದ್ರೆ ಮಾತ್ರ ಸಾಲದು, ಆಟ ಆಡಲೂಬೇಕು. ನೀವು ಅದಕ್ಕೆ ಪ್ರೋತ್ಸಾಹ ನೀಡಬೇಕು. ಆ್ಯಸ್ ಪೇರೆಂಟ್ಸ್, ಇವತ್ತು ಭಾರತದಲ್ಲಿ ಸ್ಪೋರ್ಟ್ಸ್ ಕೋಟಾ ಅಂತ ಇನ್ನಷ್ಟು ಜಾಸ್ತಿ ಮಾಡಿದ್ದಾರೆ. National level players, international level players ಅವರಿಗೆ ಸರ್ಕಾರದಲ್ಲಿ ಹುದ್ದೆಗಳನ್ನು ಕೊಡ್ತಾರೆ. Certain percentage of work post have been reserved for sports category.
ಅವರಿಗೆ ನಾವು 7 ಜನ ಮಕ್ಕಳು. ನನ್ನ ತಂದೆಯ ಹುಟ್ಟೂರು ನಮ್ಮ ಬಂಟ ಸಮಾಜದಲ್ಲಿ ಅಳಿಯ ಸಂತಾನವನ್ನು ನಾವು ಹೇಳುವಂಥದ್ದು ಕೇರಳದ ಶಿಂಟೂರಿನ ಹತ್ತಿರ ಆನೆಕಲ್ಲು ಮಂಜೇಶ್ವರ ಅಂತೇಳಿ. ನನ್ನ ತಂದೆಯ ತಂದೆಯ ಹುಟ್ಟೂರು ನನ್ನ ಸವಣೂರು ಗ್ರಾಮದಲ್ಲಿ, ಸವಣೂರು ಗುತ್ತಿನಲ್ಲಿ. ಅಂದರೆ ಒಂದು ದಿವಸ ತಂದೆಯವರೇನೋ ಮಾತಾಡ್ತಾ ಇರುವಾಗ ನನಗೆ ಮನೆತನ ಎಲ್ಲ ಉಂಟು, ಆದರೆ ಈಗ ನನ್ನನ್ನು ಯಾರು ಕೇರ್ ಮಾಡೋದಿಲ್ಲ, ಯಾಕೆಂದ್ರೆ ನಾನೊಬ್ಬ ಎಲಿಮೆಂಟರಿ ಶಾಲೆ ನಿವೃತ್ತ ಅಧ್ಯಾಪಕ ಅಂತ ಹೇಳಿದರು. ನಿಮಗೆ ಏನು ಸವಣೂರಲ್ಲಿ ಏನಿದೆ ಅಂತ ಕೇಳಿದರೆ, ನಾನು ಸವಣೂರಲ್ಲಿ ಹುಟ್ಟಿದ್ದು, ನನ್ನ ತಂದೆ ದೇರಂಡ್ರೈ ಅಂತೇಳಿ ಸವಣೂರು ಮನೆಯಲ್ಲಿ ಹುಟ್ಟಿ ಕುದ್ಮಾರ ಗ್ರಾಮದಲ್ಲಿ 3.5 ಎಕರೆ ಗದ್ದೆ ನನ್ನ ಹೆಸರಿನಲ್ಲಿ ಉಂಟು, ನೀನು ಹೋಗಿ ನೋಡು, ನಾಳೆ ಹೋಗಿ ಅಂತೇಳಿ. ಅಚಾನಕ್ಕಾಗಿ ನನಗೆ DCC ಬ್ಯಾಂಕಿನಲ್ಲಿ ಸೂಪರ್ವೈಸರ್ ಆಗಿ ಅದೇ ಸವಣೂರಿಗೆ ಆದಾಗ ಇಲ್ಲಿಯ ಹಿರಿಯರೆಲ್ಲ ನನ್ನನ್ನು ಬಹಳ ಗೌರವಪೂರ್ವಕವಾಗಿ ಸ್ವಾಗತಿಸಿದರು. ನಿನ್ನ ತಂದೆ ಇಲ್ಲಿ ಹುಟ್ಟಿದವರಾದ್ದರಿಂದ ನಿನಗೆ ಒಂದು ಗೌರವ ಬಂದಿದೆ, ನೀನು ಒಳ್ಳೆ ಕೆಲಸ ಮಾಡು ಹಾಗೆ ಹೀಗೆ ಅಂತ ಬೆನ್ನು ತಟ್ಟಿದ್ರು.
ಒಂದು ಶಿಕ್ಷಣ ಸಂಸ್ಥೆಯನ್ನು.